ಸೊ ನಾವಿವತ್ತು ಒಂದು ಎಕ್ಟೋಪಿಕ್ ಪ್ರೆಗ್ನೆನ್ಸಿಗೆ ಈ ಟ್ಯೂಬ್ನ ರಿಮೂವ್ ಮಾಡಿದೀವಿ. ಸೊ ಈ ಪೇಷಂಟ್ಗೆ ಎಕ್ಟೋಪಿಕ್ ಪ್ರೆಗ್ನೆನ್ಸಿ ಅಂತ ಫೈವ್ ಡೇಸ್ ಕೆಳಗಡೆನೆ ಗೊತ್ತಿತ್ತು. ಅವ್ರಿಗೆ ಇಂಜೆಕ್ಷನ್ ಕೊಟ್ಟಿದ್ವಿ ನಾವು, ಮೆಥೋಟ್ರೆಕ್ಸೇಟ್ ಅಂತ ಇಂಜೆಕ್ಷನ್ ಬರುತ್ತೆ. ಅದು ಕೊಟ್ಟ ಮೇಲೆ ನಾವು ಮಾನಿಟರ್ ಮಾಡ್ಲಿಕ್ಕೆ, ಅಂದ್ರೆ ಸರ್ಜರಿ ಇಲ್ದೇನೆ ಈ ಟ್ರೀಟ್ಮೆಂಟ್ ಕೊಟ್ಟಾಗ ನಾವು ತುಂಬಾ ಕ್ಲೋಸ್ ಆಗಿ ಮಾನಿಟರ್ ಮಾಡ್ಬೇಕಾಗತ್ತೆ. ಎರಡು ರೀತಿಯಾಗಿ ನಾವು ಮಾನಿಟರ್ ಮಾಡ್ತೀವಿ. ಒಂದು ಬೀಟಾ ಎಚ್ ಸಿ ಜಿ ಅಂತ ಒಂದು ಬ್ಲಡ್ ಟೆಸ್ಟ್ ಮಾಡಿ ನೋಡ್ತೀವಿ. ಎರಡನೇದು ಅವ್ರಿಗೆ ಸ್ಕ್ಯಾನಿಂಗ್ ಮಾಡ್ಬಿಟ್ಟು ಈ ಪ್ರೆಗ್ನೆನ್ಸಿ ಟ್ಯೂಬ್ ಅಲ್ಲಿ ಇರೋದು ಎಷ್ಟು ಕಡಿಮೆ ಆಗಿದೆ, ಎಷ್ಟು ಜಾಸ್ತಿ ಆಗಿದೆ ಅನ್ನೋದನ್ನ ಚೆಕ್ ಮಾಡ್ತೀವಿ. ಸೊ ಇವ್ರಿಗೆ ಎರಡು ಡೋಸ್ ಇಂಜೆಕ್ಷನ್ ಕೊಟ್ಟರು ಕೂಡ ಅದು ಪ್ರೆಗ್ನೆನ್ಸಿ ಕ್ಲಿಯರ್ ಆಗಿಲ್ಲ. ಎಕ್ಟೋಪಿಕ್ ಪ್ರೆಗ್ನೆನ್ಸಿ ಅಂದ್ರೆ ಫೆಲೋಪಿಯನ್ ಟ್ಯೂಬ್ ಅಲ್ಲಿ ಇರೋದು. ಅದಕ್ಕೆ ಇವತ್ತು ಎಮರ್ಜೆನ್ಸಿ ಆಗಿ ಈ ಸರ್ಜರಿನ ಮಾಡ್ಬೇಕಾಯ್ತು, ಯಾಕಂದ್ರೆ ಅವ್ರದ್ದು beta H C G value ಜಾಸ್ತಿ ಆಗ್ತಾ ಇತ್ತು. ಸೊ ಇಲ್ಲಿ ನೋಡೋ ಹಾಗೆ ನಿಮ್ಗೆ ಟ್ಯೂಬ್ ಕಾಣ್ತಾ ಇದೆ. ಸೊ ಇದು ಪೂರ್ತಿ ಟ್ಯೂಬ್ ನ ನಾವು ರಿಮೂವ್ ಮಾಡಿದೀವಿ ಇವತ್ತು. ಟ್ಯೂಬ್ ನ ಕಟ್ ಮಾಡಿದ್ರೆ ಇದ್ರೊಳಗಡೆ ಪ್ರೆಗ್ನೆನ್ಸಿ ಬ್ಲಡ್ ಎಲ್ಲ ಕಾಣಿಸ್ತಾ ಇದೆ. ಸೊ ಇದು ಪ್ರೆಗ್ನೆನ್ಸಿ ಇಲ್ಲಿರೋದು ಏನ್ ನಿಮ್ಗೆ ಕಾಣ್ತಾ ಇದೆ, ಇದು ಒಳಗಡೆ ಇರೋದು ಪ್ರೆಗ್ನೆನ್ಸಿ ಇದೆಲ್ಲ. ಸೊ ಇದು ಬೆಳೆದು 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 ಈ ಟ್ಯೂಬ್ ನ ಒಡ್ಕೊಂಡು ಈ ರೀತಿಯಾಗಿ ಬಂದು ಬ್ಲೀಡಿಂಗ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ಸೊ ಆವಾಗ ಅದು ಲೈಫ್ಗೆ ರಿಸ್ಕ್ ಆಗತ್ತೆ. ಹಾಗಾಗಿ ಇದನ್ನ ನಾವು ಎಮರ್ಜೆನ್ಸಿ ಆಗಿ ಈ ಟ್ಯೂಬ್ ನ ನಾವು ರಿಮೂವ್ ಮಾಡ್ಬೇಕಾಗತ್ತೆ.